ಈಕಿ ಅವಾಗ ಮರಳಾದಂಗ ನಾನು ಮರಳಾಗ್ತಾನಂತ ಅನ್ಕೊಂಡ್ಬಿಟ್ಟಿದ್ದಾಳ. ಇವತ್ತು ನಿನ್ನ ಕಂಬಿ ಒಳಗೆ ಹಾಕೋತನ. ಹ್ಮ್, ನೀನ್ ಹಂಗ ಬಿಡೋ ಮಾತೇ ಇಲ್ಲ. ಕಾನ್ಸ್ಟೇಬಲ್ ಎಲ್ಲೋ ಇದೆಯಾ? ಬೇಗ ಬಂದು ಇವಳನ್ನ ಒಳಗಡೆ ಹಾಕು. ಪೊಲೀಸಮ್ಮ, ನಂದೇನು ತಪ್ಪಿಲ್ಲ ಪೊಲೀಸಮ್ಮ, ಹೇಳು ನನ್ನ ಕೇಳು. ನೀನು ಯಾಕೆ ಈ ರೀತಿ ಮಾಡಕತ್ತಿದ್ದಿ ನನಗೆ ಬಂದು ಅರ್ಥ ಆಗವಲ್ದು. ಹೌದು, ನಾನು ವಿಷ ಹಾಕಿದನಂತಂದ್ರೆ ನನಗೆ ಎಷ್ಟು ವರ್ಷ ಶಿಕ್ಷೆ ಆಗ್ತೈತಿ ಅದನ್ನಾದ್ರೂ ಹೇಳ್ರಿ. ಸಾಯೋ ಗಂಟ ಇಲ್ಲೇ ಇರ್ಬೇಕು. ಕೊಲ್ಲೋದಂದ್ರೆ ಏನ್ ಅನ್ಕೊಂಡ್ಬಿಟ್ಟಿದಿ? ಆಟ ಆಡು ವಸ್ತು ಅಂತ ಅನ್ಕೊಂಡ್ಬಿಟ್ಟಿದಿ. ಕೊಲ್ಲೋದಂದ್ರ ಒಂದು ಹುಚ್ಚಿರ ಜೀವನ ಕೊಲ್ಲಾಕ್ ಹೊಂಟಿದ್ದಿಲ್ಲ, ನಾಚಿಕೆ ಆವಾಗ ನಿನ್ ಜನ್ಮಕ್ಕ. ಅವ ಆದ್ರೆ ನಿನ್ ಮಗ, ಅವಂಗಾದ್ರೆ ಕಷ್ಟ, ಇನ್ನೊಬ್ಬರ ಮಗಳಿಗೆ ಆದ್ರೆ ನಿನಗ ಕಷ್ಟ ಅನ್ಸಂಗಿಲ್ಲ ಅಲ್ಲ? ಛೀ, ನಿಮ್ಮಂತವ್ರಿಗೆ ನಾಚಿಕೆ ಆಗ್ಬೇಕ. ನಿನ್ನ ಕೈ ಮುಗಿದು ಕಾಲ್ ಬೀಳ್ತೇನೆ ಪೊಲೀಸಮ್ಮ, ನನ್ನ ಬಿಟ್ಬಿಡಮ್ಮ, ನನ್ನ ಬಿಟ್ಬಿಡು. ಇನ್ನೊಮ್ಮೆ ಇಂಥ ತಪ್ಪು ಮಾಡಂಗಿಲ್ಲ. ಇನ್ನೊಮ್ಮೆ ಇಂಥ ತಪ್ಪು ಮಾಡಿದ್ರೆ ನನ್ನ ಒಳಗೆ ಹಾಕು ನೀನು. ನಾನು ಬ್ಯಾಡ ಅನ್ನಂಗಿಲ್ಲ, ಇನ್ನೊಮ್ಮೆ ನಾನು ಮಾಡಂಗಿಲ್ಲ, ನನಗೆ ಬುದ್ಧಿ ಬಂದೈತಿ. ನಾನು ಇಂಥ ತಪ್ಪು ನಾನು ಯಾವತ್ತೂ ಮಾಡಂಗಿಲ್ಲ, ನನ್ನ ಬಿಟ್ಬಿಡು ಪೊಲೀಸಮ್ಮ, ನಿನ್ನ ಕೈ ಮುಗಿತೀನಿ. ಅಲ್ಲ, ನಾನೇನು ಮಂದಿ ಮಾಡಿದಿ? ನಾನು ಪೊಲೀಸ್ ಇದ್ದೀನಿ ನೋಡು. ಒಂದ್ಸರಿ ಪೊಲೀಸ್ ಸ್ಟೇಷನ್ ಬಂದು ನೀನು ವಾಪಸ್ ಹೋಗಿದಿ, ಆದ್ರೆ ಇವಾಗ ನೀನು ಹೊರಗೆ ಹೋಗಕ್ಕೆ ನಾನು ಬಿಡಂಗಿಲ್ಲ. ತಡಿ, ಇವಾಗ ಕಾನ್ಸ್ಟೇಬಲ್ ಬರ್ತಾನೆ, ಎಳ್ಕೊಂಡು ಹೋಗ್ತಾನೆ ನಿನ್ನ.
ಹೇಳಮ್ಮ, ಎದ್ದೇಳಮ್ಮ ಮೇಲೆ. ಏನು ನನ್ನ ಬಯಸ್ಬೇಕಂತ ಅನ್ಕೊಂಡ್ಬಿಡ್ತೀನ? ಎದ್ದೇಳ ಮೇಲೆ.
ಅಯ್ಯೋ ಬೇಡ ಮೇಡಮ್, ನನ್ನ ಒಳಗೆ ಹಾಕ್ಬೇಡ್ರಿ. ನಾನು ಇಲ್ಲೇ ಕುಂದಿರ್ತೀನಿ, ಆದ್ರೆ ಒಳಗೆ ಹೋಗಂಗಿಲ್ಲ ಮೇಡಮ್, ನನ್ನ ಒಳಗೆ ಹಾಕ್ಬೇಡ್ರಿ. ನೀನೇ ಇಲ್ಲೇ ಇಟ್ಕೊಂಡು ಕುಂದ್ರಾಕ ನೀನೇನ ನಾ ತಂಗಿದ್ಯೋ, ನನ್ನ ಅಕ್ಕದಿಯೋ, ನಾನು ಬೀಗ್ರು? ಹಾ, ಇಲ್ಲಿ ಒಳ್ಳೆ ಕೆಲಸ ಮಾಡಿ ಬಂದಿದ್ದೀನಿ ನೀನು. ಏ ನೋಡಪ್ಪ ವೆಂಕಟೇಶ, ಕರ್ಕೊಂಡೋಗಿ ಒಳಗೆ ಹಾಕಿನ. ಆಕೆ ಮಾತೇನು ಕೇಳ್ಕೊಂತ ನಿಂತಿದ್ದಿಲ್ಲಿ, ದರ ದರ ಹೇಳ್ಕೊಂಡು ಹೋಗು.
Yes madam.
Venkatesh, ಹೋಗಿ ಒಂದು ಚಾ ತಗೊಂಡ್ ಬಾಯ್ಕಿನ ಒಳಗೆ ಹಾಕಿ ಹೋಗಿ. ತಲೆ ನೋತಾ ಇದೆ ಇವಳದ್ ಮಾತು ಕೇಳಿ ಕೇಳಿ ನನಗ.
ಸರಿ ಮೇಡಮ್, ಆಯ್ತು ರೀ. ಎದ್ದೇಳಮ್ಮ, ಎದ್ದೇಳು, ಮೇಲೆ ಎದ್ದೇಳು. ಮೇಡಮ್ ಅವ್ರಿಗೆ ಗೊತ್ತಾದ್ರೆ ನನ್ನ ಬೈತಾರೆ, ಎದ್ದೇಳು. ಸುಮ್ಮನೆ ಎದ್ದು ಬಂದು ಅಲ್ಲಿ ಹೋಗಿ ಕುಂದ್ರು ಬಾ ಒಳಗೆ.
ಅಯ್ಯೋ ಇಲ್ಲ ಸರ್, ನಾನು ಏನು ತಪ್ಪು ಮಾಡಿಲ್ಲ. ನಾನು ಹೆಂಗ್ರಿ ಬರ್ಲಿ? ನಾನು ಹೆಂಗ ಕಂಬಿ ಮಧ್ಯೆ ಕುಂದಿರ್ಲಿ? ನೀವ ಹೇಳಿ.
ಮೇಡಮು ಯಾರು ತಪ್ಪು ಮಾಡ್ದನ ಒಳಗೆ ಹಾಕಂತ ಅನ್ನಂಗಿಲ್ಲ. ಮೊನ್ನೆ ನೀವು ಬಂದಾಗ ಇಲ್ಲೇ ಕುಂದಿರ್ಸಿತ್ತಿಲ್ಲೋ, ಇವಾಗ ನೀವು ತಪ್ಪು ಮಾಡಿದಿರಿ. ಸುಮ್ಮನೆ ಬರ್ರಿ, ಇಲ್ಲ ಅಂದ್ರೆ ಎಳ್ಕೊಂಡು ಹೋಗಿ ಹಾಕ್ಬೇಕಾಗತ್ತೆ ನೋಡ್ರಿ.
ಇಲ್ಲ, ನಾನು ಬರಲ್ಲ, ನಾನು ಬರಲ್ಲ, ನಾನೇನು ತಪ್ಪು ಮಾಡಿಲ್ಲ, ನಾನು ಬರಲ್ಲ. ಅಯ್ಯೋ, ಆಕಿದೇನು ಕೇಳಾಕತ್ತಿದ್ದಿ ವೆಂಕಟೇಶ್ ನೀನು? ಎಳ್ಕೊಂಡು ಹೋಗಿ ಒಳಗೆ ಹಾಕು.
ಸರಿ ಮೇಡಮ್. ಹೇಳಿದ್ರೆ ಕೇಳಂಗಿಲ್ಲ, ಹಿಂಗೆ ಎಳ್ಕೊಂಡು ಹೋಗುವಂಗೆ ಮಾಡ್ತಾರೆ. ಹ್ಞೂ, ನಾವೇನು ಮಾಡೋಕ್ಕಾಗ್ತೈತಿ?
ಅಲ್ಲಿ ಒಳಗೆ ಬೇಡ, ಇಲ್ಲೇ ನನ್ನ ಮುಂದನ ಇಲ್ಲೇ ಒಂದು ಐತಲ್ಲ, ಇಲ್ಲೇ ಹಾಕಕಿನ. ಇಲ್ಲೇ ನೋಡ್ಕೊಂತ ಇದ್ರಾತ. ಆ ಡೋರ್ ತೆಗಿ, ಡೋರ್ ತೆಗೆದ ಇಲ್ಲಿ ಕಂಬಿ ಮುಂದೆ ಕಂಬಿ ಒಳಗೆ ಕುಂದಿಸ್ಬೇಡಕಿನ. ಅಲ್ಲಿ ಒಳಗೆ ಏನು ಕಿತಾಪತಿ ನಡೆಸ್ತಾಳೆ ಏನೋ ಯಾರಿಗೂ ಗೊತ್ತು.
ಸರಿ ಮೇಡಮ್, ಹಾಗೆ ಆಗಲಿ. ಮೇಡಮ್, ನಾವು ಇಲ್ಲೇ ಹಾಕಿನಿ ನೋಡಿ ಮೇಡಮ್, ಅಲ್ಲೆಲ್ಲ ಚೇರ್ ತೆಗೆದ ನಿಮ್ಮ ಕಾನು ಹಂಗೆ ಇಲ್ಲೇ ಮುಂದೆ ಹಾಕೀನಿ ಮೇಡಮ್. ಯಾಕಂದ್ರೆ ಈಕಿ ಭಾಳ ವಿಷ ಇದ್ದಂಗೆ ಅದಾಳ, ಅದಕ್ಕಾಗಿ ಇಲ್ಲೇ ಹಾಕೀನಿ ಆಕಿನ. ನೀವು ಅಂದ್ರೆ ಆ, ಭಯ ಇರ್ಬೇಕ್ರಿ ಈಕಿಗೆ, ಅದಕ್ಕಾಗಿ ಇಲ್ಲೇ ಹಾಕೀನಿ. ಆಕಿ ಗಂಡ ಬರ್ತಾನೆ ಅಂತ ಹೇಳಿ ಇನ್ನೂ ಬಂದೇ ಇಲ್ರಿ ಮೇಡಮ್, ಅಲ್ರಿ?
ಪಾಪ ಅವರಾರ ಏನು ಮಾಡ್ತಾರ? ಆ ಕಡೆ ಮಗಳು ನೋಡಬೇಕು, ಆ ಕಡೆ ಮಗನ್ ನೋಡಬೇಕು, ಆ ಕಡೆ ಈಕಿನ್ ನೋಡಬೇಕು. ಸಾಕಾಗಿರ್ತದೆ ಪಾಪ ಅವ್ರಿಗೂ. ಬರ್ಲಿ ಬರ್ಲಿ, ಆರಾಮಾಗಿ ಬರ್ಲಿ. ಹ್ಞೂ, ತಪ್ಪು ಮಾಡಿದ್ರೆ ಶಿಕ್ಷೆ ಅಂತೂ ಆಗ್ಲೇಬೇಕಂತ ಅವ್ರ ಹೇಳಿದಾರ, ಶಿಕ್ಷೆ ಕೊಡೋಣ. ಹ್ಞೂ, ಅದು ಚಂದ ಬಾಯ್ ಬಿಡಲಿಲ್ಲ ಅಂದ್ರೆ ಲಾಟಿಯಿಂದ ತಗೊಂಡು ನಾಕೇಟ ಬಿಟ್ಟು ಬರ್ತಾನೆ ಹೋಗಿ ಇವಾಗ.
ಅಯ್ಯೋ, ಮತ್ತೆ ಪೊಲೀಸ್ ಸ್ಟೇಷನ್ಗೆ ಬರುವಂಗಾತು. ನಮ್ಮ ಇದ್ರಾಗ ನಮ್ಮ ಮನ್ತನದಾಗ ಯಾರು ಒಬ್ಬರು ಪೊಲೀಸ್ ಮೆಂಟ್ಲ ಎತ್ತೇ ಇರಲಿಲ್ಲ.
ನಾನು ಈಗ ನನ್ನ ಹೆಂಡತಿನ ಪೊಲೀಸ್ ಸ್ಟೇಷನ್ಗೆ ಹಾಕುವಂಗಾತು. ನನ್ನ ಹೆಂಡತಿ ಚಂದಾಗ ಇದ್ದಿದ್ರ ಹಿಂಗೆ ಯಾಕೆ ಆಗ್ತಿತ್ತು? ಪೊಲೀಸ್ ಸ್ಟೇಷನ್ ಮೆಟ್ಲ ಹತ್ತು ಹಂಗ ಯಾಕೆ ಆಗ್ತಿತ್ತು? ಮಗಗ ವಿಷ ಹಾಕುದಲ್ಲ, ಮಗಳಿಗೆ ವಿಷ ಹಾಕುದಲ್ಲ, ಮಗ ತಿಂದ. ಅವನು ಸಾವು ಬದುಕಿನ ಮಧ್ಯೆ ಹೋರಾಡಿದ. ಇಲ್ಲಂತೆ ಸುಳ್ಳ ಹೇಳಿ ತಪ್ಪಿಸ್ಕೊಂಡ ಬಂದಿದ್ಲು. ಆದ್ರೆ ಈಗ ಅಕ್ಕಿ ಹಾಕಿದಾಳ ಅನ್ನೋದು ಕರೆನ ಗೊತ್ತಾಗೈತಿ. ಈಕಿಗೆ ಹೆಂಗ್ ನಾವು ಬುದ್ಧಿ ಕಲಿಸ್ಬೇಕಂತ ನನಗೆ ತಿಳಿವಲ್ದು. ಅದಕ್ಕೆ ಈಕಿನ ಜೈಲಿಗೆ ಹಾಕೀನಿ. ಏನ್ ಮಾಡ್ಬೇಕಂತ ಮುಂದ ಗೊತ್ತಾಗವಲ್ದು. ಈಕಿನ ಬಿಡಿಸ್ಕೊಂಡು ಹೋದ್ರ ಬೇಡ, ಸ್ವಲ್ಪ ದಿನ ಮೇಡಮಗ ಒಂದ್ ನಾಲ್ಕೈದು ದಿನ ಇಲ್ಲೇ ಇಟ್ಕೊಂಡ ಕಳ್ಸಂತ ಹೇಳ್ತೇನೆ. ಮತ್ತೆ ಎಫ್ I R ಅದು ಹಾಕ್ಬಿಟ್ರೆ ಹೊರಗೆ ಬರಕ ಆಗಂಗಿಲ್ಲ. ಮತ್ತು ನನ್ನ ಮಕ್ಕಳ ಹೆಂಗಿರ್ಬೇಕು? ನಾನು ಕೆಲ್ಸಕ್ಕೆ ಹೋದ್ರೆ ಅವ್ರನ್ನ ಯಾರು ನೋಡ್ಕೋಬೇಕು? ನೋಡುನು ಮೇಡಮ್ ಅನ್ನೊಂದು ಮಾತ ಕೇಳ್ತಾನಂತ. ಸರಿ ಮೇಡಮ್, ಹಾಗೆ ಆಗಲಿ. ಹೊಡೆದ ಕಾಸ ಒಂದು ನಾಲ್ಕೇಟ್ ಹೊಡೆದ್ರೆ ತಾನೇ ಬುದ್ಧಿ ಬರ್ತೈತ್ರಿ ಅವ್ರಿಗೆ. ಇಲ್ಲಾಂದ್ರೆ ಸುಮ್ಮನೆ ಇಲ್ಲ ಮೇಡಮ್ ನಾನು ಮಾಡಿಲ್ಲ, ನಾನು ಹಾಕಿಲ್ಲ, ನಾನು ಇಲ್ಲ ಅಂತ ಎಷ್ಟು ಡ್ರಾಮಾ ಮಾಡ್ತಾಳೆ ಮೇಡಮ್ ಅವಳು.
ಮಾಡಲಿ ಮಾಡಲಿ, ಎಷ್ಟಾದರೂ ಮಾಡಲಿ ಡ್ರಾಮಾನ. ಆಮೇಲೆ ನಾನು ಹೆಂಗೆ ಬುದ್ಧಿ ಕಲಿಸ್ಬೇಕನ್ನೋದು ನನಗೆ ಗೊತ್ತೈತಿ. ಮೇಡಮ್, ನೀವೇನಾದರೂ ಅಂದ್ಕೊಳ್ಳಿ, ನಾನು ನಿಜ ಹೇಳತ್ತೀನಿ, ನಾನೇನು ತಪ್ಪು ಮಾಡಿಲ್ಲ ಮೇಡಮ್, ನಾನೇನು ತಪ್ಪು ಮಾಡಿಲ್ಲ. ಹೌದು ಹಾಕಿದ್ದೀನಿ, ಆದರೆ ನಾನು ಆಕಿ ಸಾಯ್ಲಿ ಅಂತ ಹಾಕಿದ್ದೀನಿ ಅಂತ ನಿಮ್ಗೆ ಹೆಂಗೆ ಹೇಳಬೇಕು ಅಂತ ನನಗೆ ತಿಳಿವಲ್ದು. ನಾನು ತಪ್ಪು ಮಾಡಿಲ್ಲ ಮೇಡಮ್, ನನ್ನ ಬಿಟ್ಟುಬೇಡಿ, ತಪ್ಪು ಮಾಡಿಲ್ಲ.
ನಮಸ್ತೆ ಮೇಡಮ್.
ಅಯ್ಯೋ ರೀ, ಯಾಕ್ರಿ ನಿಮಗಿಂತ ಬುದ್ಧಿ ಬಂತು? ನನ್ನ ಇಲ್ಲಿಂದ ಕರ್ಕೊಂಡು ಹೋಗ್ರಿ. ಅಲ್ಲ, ಎರಡು ಮಕ್ಕಳಾಯ್ತವ ನನಗೂ. ಆ ಅಮ್ಮ ಇನ್ನೂ ಸಣ್ಣಕ್ಕಿದ್ದಾಳೆ, ಆಕಿಗೆ ಏನು ತಿಳಿತತಿ ಅಂತ ಹೇಳಿ ನೀವು ನನ್ನ ಜೈಲಿಗೆ ಹಾಕ್ಸಿದ್ರಿ. ಒಂದು ಎರಡು ಏಟ ನೀವು ಹೊಡೆದಿದ್ರ ಅಥವಾ ಮನೆ ಬಿಟ್ಟು ಕಳಿಸಿದ್ರ ಹೆಂಗೋ ಇರ್ತಿದ್ನಿ. ಆದ್ರೆ ನೀವು ತಂದ ಜೈಲಿಗೆ ಹಾಕಿದಿರಿ. ನಾನು ಏನ್ರಿ ಅಂತ ತಪ್ಪು ಮಾಡಿದನು? ತಪ್ಪು ಮಾಡಿದ ನಿಜ, ಆದ್ರೆ ನೀವು ನನ್ನ ಈ ರೀತಿ ಜೈಲಿಗೆ ಹಾಕೋದು ತಪ್ಪಾಗ್ತೈತ್ರಿ. ನಿಮ್ಮ ಜೊತೆ ನಾವು ಜೀವನ ಮಾಡಿದನು ಅಂಥದ್ರಾಗ ಅದನ್ನು ತಿಳ್ಕೊಂಡೆ ನೀವು ಚಂದಾಗ ನನಗೆ ಬುದ್ಧಿ ಹೇಳಬೇಕಾಗಿತ್ತು. ಅದನ್ನು ಬಿಟ್ಟು ಜೈಲಿಗೆ ಹಾಕ್ಬಾರ್ದಾಗಿತ್ತು, ಹಾಕ್ಬಾರ್ದಾಗಿತ್ತು ನೀವು ಹಾಕ್ಬಾರ್ದಾಗಿತ್ತು. ಬನ್ನಿ ಬಸಪ್ಪ ಅವರೇ, ಬನ್ನಿ, ಕುಂದ್ರ ಬನ್ನಿ.
ಅದು ಮೇಡಮ್, ನಿಮ್ಮ ಜೊತೆ ಮಾತಾಡಬೇಕಾಗಿತ್ತು, ಸ್ವಲ್ಪ ಹೊರಗೆ ಬರ್ತೀರಾ ಮೇಡಮ್? ಅದು ತುಂಬ ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕಾಗಿತ್ತು. ನೀವು ಏನು ಅನ್ಕೋತೀರಾ ಬಿಡ್ತೀರಾ ನನಗೆ ಗೊತ್ತಿಲ್ಲ, ಆದರೆ ನಾನು ನಿಮ್ಗೆ ನಿಜವಾಗ್ಲೂ ನಿಮ್ಮ ಜೊತೆ ಮಾತಾಡಲೇಬೇಕು ಮೇಡಮ್.
ಆ, ನೋಡಿ ಬಸಪ್ಪ ಅವರೇ, ನೀವು ಹೇಳೋದು ಕರೆನೇ ಐತಿ. ಆದ್ರೆ ಇನ್ನೊಂದೇನು ಅಂತಂದ್ರೆ, ನೀವು ಏನಂತಂದ್ರಿ, ಅವರು ವಿಷ ಹಾಕಿದಾರ ಅಂತ ಹೇಳಿದ್ರಿ, ಅದಕ್ಕಾಗಿ ನಾವು ಕರ್ಕೊಂಡು ಬಂದಿದ್ವಿ. ಅವಾಗ ಅವಳು ಇಲ್ಲ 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 ಅಂತ ಇದನ್ನು ಮಾಡಿದ್ಲು, ಅದಕ್ಕಾಗಿ ಇಲ್ಲೇನು ಅಂತೇಳಿ ಬಿಟ್ಬಿಟ್ವಿ. ಆದ್ರೆ ಅವಳು ಇವಾಗ ಹಾಕಿದ್ರೂ ನಮಗದು ರಿಪೋರ್ಟ್ನಲ್ಲಿ ಗೊತ್ತಾದ್ರೂ ಹಾಕೇ ಇಲ್ಲ ಅಂತ ಹೇಳಿ ನಾಟಕ ಮಾಡ್ತಾಳೆ. ಅಂದ್ರೆ ಏನು ಮಾಡ್ಬೇಕೀಗ? ಆಕೆ ಹೊಡಿಬೇಕೋ ಬೇಡ ನೀವೇ ಹೇಳ್ರಿ.
ಅದು ಅದು ಹಾಗಿರಲಿ ಮೇಡಮ್, ನಾನು ನಿಮ್ಮ ಜೊತೆ ಮಾತಾಡಬೇಕು ಪ್ಲೀಸ್. ಒಂದೀಟ ಹೊರಗೆ ಬರ್ತೀರನ? ನನ್ನ ಮಾತನ್ನ ಒಂದು ಸ್ವಲ್ಪ ಕೇಳ್ತೀರ್ರಿ.
ಆ, ಸರಿ ಬಸಪ್ಪ ಅವರೇ, ಬರ್ತೀನಿ. ಅಯ್ಯೋ ರೀ, ನನ್ನ ಬಿಟ್ಟ ಎಲ್ಲಿ ಹೊಂಟ್ರಿ? ನನ್ನನ್ನು ಇಲ್ಲಿಂದ ಕರ್ಕೊಂಡು ಹೋಗ್ರಿ. ನನಗೆ ಇಲ್ಲಿ ಇರಕ್ಕಾಗವಲ್ದು. ನನಗೆ ಅಳು ಬರಾಕತ್ತೈತ್ರಿ, ನನಗೆ ಸಾಯುವಂಗಾಗತ್ತೈತಿ. ಇಲ್ಲ ಅಂದ್ರೆ ನಾನು ಏನಾದರೂ ಮಾಡ್ಕೊಂಡೆ ಇಲ್ಲೇ ಸತ್ತೋಗ್ಬಿಡ್ತೀನಿ ರೀ, ಸತ್ತೋಗ್ಬಿಡ್ತೀನಿ.
ತಪ್ಪು ಮಾಡೋದಲ್ದ ಈಗ ಸಾಯ್ತೀನಿ ಅಂತೇಳಿ ನನಗೆ ಅಂಜಿಕೆ ಹಾಕ್ತಿದ್ದಿ. ಮೊದಲು ತಪ್ಪು ಮಾಡಬಾರ್ದು. ತಪ್ಪು ಮಾಡಿದ್ಮೇಲೆ ನಾನು ತಪ್ಪು ಮಾಡಿದ ಅಂತ ಹೇಳಿ ಒಪ್ಕೋಬೇಕಾಗಿತ್ತು. ಮಾಡಿದ್ರು ಅದನ್ನ ಮಾಡಿಲ್ಲ ಅಂತ ಹೇಳಿ ಇಷ್ಟು ದಿನ ನೀನು ಯಾಕೆ ಇದು ಮಾಡ್ಬೇಕಾಗಿತ್ತು? ಹಾ, ಅವಾಗ ನಿನಗೆ ಸ್ವಲ್ಪ ಶಿಕ್ಷೆ ಆಕಿತ್ತು, ಇವಾಗ ನಿನಗೆ ಜಾಸ್ತಿನೇ ಆಗ್ತತಿ ಶಿಕ್ಷೆ. ಹಾ, ಹೊಡಿತಾರ ಮತ್ತ ನೀನು ಮಾಡಿರೋ ತಪ್ಪಿಗೆ ಹೊಡಿದ ಹಂಗ ಇರ್ತಾರೇನ? ಒಂದೇ ಎರಡ ಸಣ್ಣ ತಪ್ಪು ಮಾಡಿದಿ ನೀನು. ಇಲ್ಲ ಇಲ್ಲ, ದೊಡ್ಡ ತಪ್ಪು ಮಾಡಿದಿ, ಒಂದು ಕೊಲೆ ಮಾಡಕ್ ಹೊಂಟಿದ್ದಿ ನೀನು. ಅದು ಕೊಲೆ ಸತ್ತಿಲ್ಲ, ಸತ್ತಿದ್ರೆ ನೀನು ಕೊಲೆನ ಮಾಡಿದಂಗ. ಆದ್ರೆ ಕೊಲೆ ಮಾಡಕ ಪ್ರಯತ್ನ ಪಟ್ಟಿ ಅಂತ ಹೇಳಿ ನಿನ್ನನ್ನ ಎಷ್ಟು ವರ್ಷ ಜೈಲಿಗೆ ಹಾಕ್ತಾರೋ ನನಗೆ ಗೊತ್ತಿಲ್ಲ. ಆದ್ರೆ ನೀನು ಇಲ್ಲೇ ಇರ್ಬೇಕು, ನಾನು ನಿನ್ನ ಕರ್ಕೊಂಡು ಹೋಗಂಗಿಲ್ಲ. ಯಾಕೆ ಕರ್ಕೊಂಡು ಹೋಗ್ಬೇಕು? ಮತ್ತೆ ನನ್ನ ಮಗಳನ್ನ ಕೊಲ್ಲಾಕ ನಿನ್ನ ನಾನು ನಿನ್ನ ಮನೆಗೆ ಕರ್ಕೊಂಡು ಹೋಗ್ಬೇಕನ? ಇಲ್ಲ ಇಲ್ಲ, ಅದು ಆಗ್ದಿರೋ ಮಾತು. ಬೇಕಿದ್ರೆ ನಿಮ್ಮ ಮನ್ನಾಗ ಬಂದ ಬೇಲ್ ಕೊಡಿಸ್ಕೊಂಡ ಕರ್ಕೊಂಡು ಹೋಗಂತ ಹೇಳಿ ನಿನ್ನ ಮನೆಗೆ.
ನಮ್ಮ ಮನ್ಯಾಗ ಹೆಂಗೆ ಗೊತ್ತಾಗ್ತೈತ್ರಿ ನಾನು ಜೈಲಿಗೆ ಬಂದಿದ್ದು? ಅವ್ರು ನೋಡಿದ್ರೆ ಆ ಊರು ಅವ್ರಿಗೆ ಹೆಂಗೆ ಗೊತ್ತಾಗ್ತೈತ್ರಿ? ಇಲ್ಲ ಅಂದ್ರೆ ನಮ್ಮ ಅಣ್ಣನಾರ ಕರಿ ಕಳ್ಸ್ರಿ, ಬೇಲ್ ಮ್ಯಾಗಾರ ತಗೊಂಡು ಕಸ ನಾನು ಹೊರಗರ ಬರ್ತೀನಿ. ನೀವು ಈ ರೀತಿ ನನಗೆ ಇದು ಮಾಡೋದು ತಪ್ಪಾಗ್ತೈತಿ. ನಾನು ನಮ್ಮ ಅಣ್ಣಗನು ಫೋನ್ ಮಾಡಿ ಹೇಳೇ ಇಲ್ಲ, ನೀವಾದರೂ ಫೋನ್ ಮಾಡಿ ಹೇಳ್ರಿ. ನಮ್ಮ ನನ್ನ ತಂಗಿ ನನ್ನ ಹೆಂಡತಿ ಹಿಂಗೆಲ್ಲ ಮಾಡಿದಾಳ, ಹಾಗೆ ಜೈಲಿಗೆ ಹಾಕ್ಸಿದನು ಅಂತ ಹೇಳ್ರಿ. ನನ್ನನ್ನು ಬರ್ತಾನಂತ ನಾನು ನೋಡ್ತೇನೆ, ಬಂದ ಬೇಲ್ ಕೊಟ್ಟಾರ ನನ್ನ ಬಿಡಿಸ್ಕೊಂಡು ಹೋಗ್ತಾನೆ ಅಂತ ಅನ್ಕೊಂಡೇನು. ಇಲ್ಲ ಅಂತಂದ್ರೆ ನನಗೆ ಸಾಯೋದೊಂದು ದಾರಿ ಆಗ್ತೈತಿ.
ನಾನೇ ಕೇಳ್ಬೇಕು ನಿಮ್ಮ ಮನ್ನಾಗ? ನಾನೇ ಕೇಳ್ಬೇಕು? ಬೇಕಿದ್ರೆ ಹೇಳ್ಕೊ, ಅದನ್ನ ಬಿಟ್ಟ ನಾನು ಹೇಳ್ಬೇಕಂತ. ಓ, ನೀನು ದೊಡ್ಡ ಗರಂದಾರಿ ಕೆಲಸ ಮಾಡಿದಿ ನೋಡು. ನಾನು ಹೋಗಿ ನಿಮ್ಮ ಅಣ್ಣ ಹೇಳ್ತಾನೆ, ನಿನ್ನ ತಂಗಿ ಇಂಥ ಗರಂದಾರಿ ಕೆಲಸ ಮಾಡ್ಯಾಳು, ಬಾಪ ಇಲ್ಲಿ ಬಂದು ಆಕಿನ ಕರ್ಕೊಂಡು ಹೋಗಂತ ಹೇಳ್ತಾನೆ. ಹಾಂ, ಮಾಡೋದು ಒಂದು ಜೀವನ ಕೊಲ್ಲಕ್ಕೆ ಹೋಗಿದ್ದಿ ನೀನು, ಕೊಲಗಾತಿ ಕೊಲೆಗಾತಿ ನೀನು. ಹ್ಞೂ, ಅಂಥದ್ರಾಗ ನಿನಗೆ ನಾನು ಸಹಾಯ ಮಾಡ್ತೇನೆ ಅಂತ ಅನ್ಕೊಂಡಿದ್ದಿ, ಅದು ಆಗದಿರೋ ಮಾತು, ಆಗದಿರೋ ಮಾತು.
ನಿಮ್ಮ ಕಾಲಿಗೆ ಬೀಳ್ತಾನೆ, ನೀವು ನನ್ನ ಬಿಡಿಸಿದ್ರು ಪರವಾಗಿಲ್ಲ, ನಮ್ಮ ಅಣ್ಣಾಗ ಫೋನ್ ಮಾಡಿ ಒಂದು ಮಾತು ತಿಳಿಸ್ರಿ, ನಮ್ಮ ಅಣ್ಣಾಗ ತಿಳಿಸ್ರಿ. ನಿಮ್ಮ ಕೈ ಮುಗಿತೀನು, ನೀವು ನನ್ನ ಬಿಡಿಸಿದೆ ಅಂತ ನನಗೆ ಗೊತ್ತೈತಿ, ಆದ್ರೆ ನಮ್ಮ ಅಣ್ಣಗಾದ್ರೂ ಹೇಳ್ರಿ.
ಆಯಿತು, ಹೇಳ್ತನು. ಹೇಳಿದ್ಮ್ಯಾಗ ಏನಾರ ಮಾಡ್ಕೊಂಡು ಸಾಯಿರಿ, ಆದ್ರೆ ನಮ್ಮ ಮನೆಗೆ ನೀನು ಕಾಲಿಡುವಂಗಿಲ್ಲ, ಎಲ್ಲಾದ್ರೂ ಹಾಳಾಗೋಗಿ ಸಾಯಿ. ಹ್ಞೂ,
ಒಂದು ತಪ್ಪು ಮಾಡಿದಕ್ಕೆ ನನ್ನ ಮ್ಯಾಲೆ ನಿಮಗೆ ಇಷ್ಟು ಕೋಪ ಬಂದೈತಿ, ನೀವು ಇಷ್ಟು ಕೋಪ ಮಾಡ್ಕೋತೀರಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನಿಮಗೆ ಇಂಥ ಪರಿ ಕೋಪ ಬರೋದಕ್ಕೆ ನಾನೇ ಕಾರಣ ಆಗೇನ. ನಾನು ಈ ರೀತಿ ಮಾಡಬಾರ್ದಾಗಿತ್ತು, ಮಾಡಿದ್ದೀನಿ. ಆದರೆ ಈಗ ನನಗೆ ಪಶ್ಚಾತ್ತಾಪ ಆಗತೈತಿ. ನಾನು ಮಾಡಬಾರ್ದಾಗಿತ್ತು, ಎಷ್ಟು ಮಾಡಿದ್ರು ಆಗಿ ನನ್ನ ಮಗಳು ಹೋಗಿತ್ತು, ಮಗಳಂಗ ನೋಡ್ಕೊಂಡಿದ್ನಿ ಫಸ್ಟ್. ಆದ್ರೆ ನನ್ನ ಮಗಗಾದರೂ ಎಷ್ಟು ಕಷ್ಟ ಆಯಿತು, ಹಂಗಾಗಿ ಆಗ್ತಿತ್ತಲ್ಲ ಅಂತ ಕೇಳಿ ನನಗೆ ದವಾಖಾನೆಗೆ ಅನಿಸೈತಿ. ಆದ್ರೆ ಏನು ಮಾಡಲಿ, ತಪ್ಪು ಮಾಡಿದನು. ಇವಾಗ ಅದು ಪ್ರಾಯ ಪ್ರಾಯಶ್ಚಿತ್ತ ಪಡ್ಬೇಕು ಆತು. ನಾನು ಜೈಲ್ನಾಗ ಇರ್ತೀನಿ, ನನಗೆ ಬುದ್ಧಿ ಬರಲಿ ಅಂತೇಳಿ ಇರ್ತೀನಿ. ಆದ್ರೆ ನಮ್ಮ ಮನೆಗೆ ಒಂದು ಮಾತು ತಿಳಿಸ್ರಿ ನೀವು, ಹಂಗ ಬಿಡಬೇಡ, ನಿಮ್ಮ ಕೈ ಮುಗಿತೀನಿ.
ಏನಾದರೂ ಮಾಡ್ಕೊಂಡು ಹಾಳಾಗಿ ಹೋಗು. ಹೇಳ್ತನು, ಅವ್ನು ಬಂದ ಏನು ಮಾಡ್ತಾನ ನೋಡೋನು. ನಿನಗೆ ಬೇಲ್ ಸಿಕ್ಕರೆ ಹೊರಗೆ ಬಾ, ನಾನು ಬೇಡ ಅನ್ನಂಗಿಲ್ಲ, ಆದ್ರೆ ನಮ್ಮ ಮನೆಗೆ ನೀನು ಕಾಲಿಡುವಂಗಿಲ್ಲ ಅಷ್ಟ. ನೀ ನಮ್ಮ ಮನೆಗೆ ಕಾಲಿಟ್ಟ ನನ್ನ ಮಕ್ಕಳನ್ನ ಕೊಂದ್ಬಿಟ್ರ ನಾನೇನು ಮಾಡಬೇಕು? ಬೇಡ, ನೀ ನನ್ನ ಮನೆಗೆ ಬರೋದ ಬೇಡ, ಅಲ್ಲೇ ನಿಮ್ಮ ಅಣ್ಣನ ಮನೆಯಾಗ ಬಿದ್ದು ಸಾಯಿ.